ಹಾವುಗಳಿಗೆ ಬೆಚ್ಚಗಿರೋ ಜಾಗ ಬೇಕು. ನೀವು ಹೇಳಿದ್ರಿ ಪಕ್ಕದ ಶೆಡ್ಡು ಇಷ್ಟು ದಿನ ಖಾಲಿ ಇತ್ತು, ಇವಾಗ ಅದೆಲ್ಲ ಕ್ಲೀನ್ ಮಾಡಿದ್ದಾರೆ ಅಂತ. ಅದಕ್ಕೆ ಯಾವುದೇ ಇದಾಗಲಿ ಅಕ್ಕಪಕ್ಕ ಗಿಡ ಬೆಳೆದ್ರೆ ಕ್ಲೀನ್ ಮಾಡೋಕ್ಕೆ ಹೋಗ್ಬಾರ್ದು. ಕ್ಲೀನ್ ಮಾಡಿದ್ರೆ ಏನಾಗ್ತದೆ, ಅದಕ್ಕೆ ಸೇರ್ಕೊಳ್ಳೋಕೆ ಜಾಗ ಇರಲ್ಲ, ಈ ಥರ ಜಾಗಕ್ಕೆ ಬಂದ್ಬಿಡುತ್ತೆ. ಸೊ ನೋಡೋಣ ಒಂದು ನಿಮಿಷ,
ಫಸ್ಟ್ ಬಂದು
ಇರಲಿ ಇರಲಿ, ಫಸ್ಟ್ ಇಲ್ಲಿಂದ ಕ್ಲಿಯರ್ ಮಾಡ್ಕೊಳ್ಳೋಣ.
ಓಕೆ. ಇದು ನೀವೆಲ್ಲ ಇರೋವಾಗ ನಮಗೆ ಸೇಫ್ಟಿ ಆಗುತ್ತೆ.
ಬರೋಣ, ಇಲ್ಲಿ ನೋಡೋಣ, ಹತ್ರ ಬರೋಣ.
ನೋಡಿ ನೋಡಿ, ಇಲ್ಲಿ ಇಲ್ಲಿ ಒಳಗೆ ಬನ್ನಿ, ಹತ್ರ ಹತ್ರ ಬನ್ನಿ.
ನೋಡಿ, ಇಲ್ಲಿ ಬಂದು ಸೇರ್ಕೊಂಡಿದೆ. ಅದಕ್ಕೆ ಬೆಚ್ಚಗಿರೋ ಜಾಗ ಬೇಕು. ಯಾವಾಗಲೂ ಹಾವುಗಳಷ್ಟೇ ಔಸ್ಕೊಂಡೇ ಬದುಕೋದು. ಪ್ರಪಂಚದಲ್ಲಿ ಅತಿ ಅಂಜುಬುರುಕ ಪ್ರಾಣಿ ಅಂದರೆ ಹಾವು. ನೋಡಿ ಹೆಂಗೆ ಔಸ್ಕೊಂಡಿದೆ. ಅದು ತಪ್ಸ್ಕೊಂಡು ಹೋಗ್ಬೋದು, ಓಡೋಗ್ಬೋದು, ಆದ್ರೆ ಆಗ್ತಿಲ್ಲ. ಬಟ್ ಈ ಹಾವು ಕೇರೆ ಹಾವು, it's a non venomous snake. ಇದಕ್ಕೆ ವಿಷ ಇಲ್ಲ. ಬಾಬಾ ಬಾಕಂದ ಬಾಕಂದ ಬಾಕಂದ, ಎಲ್ಲ ಹೋಗ್ತೀಯ ಬಾ. ನಾನು ಹೇಳಿಲ್ಲ ಉದ್ದ ಇದೆ ಅಂತ, ಉದ್ದ ಇರುತ್ತೆ.
ನೀವು ಹೇಳಿದ್ರಿ, ಪರ್ಫೆಕ್ಟಾಗಿ ಹೇಳಿದ್ರಿ.
ಸೊ ಇದಕ್ಕೆ ವಿಷ ಇಲ್ಲ, ಇದು ನಾನ್ ವೆನಮಸ್ ಸ್ನೇಕ್ ಇದು. ಈ ಹಾವಿಗೆ ವಿಷ ಇಲ್ಲ.
ಅದಕ್ಕೂ ಭಯ ಅಲ್ವಾ, ಜೀವನ ಭಯ.
ಎಲ್ಲದಕ್ಕೂ ಭಯ, ಎಲ್ಲ ಪ್ರಾಣಿಗಳಿಗೂ ಭಯ ಇರುತ್ತೆ. ಸುಮ್ಮನಿರು ಕಂದ, ಸುಮ್ಮನಿರು ಕಂದ, ಹೋಗು ಒಳಗೆ ಹೋಗು ಬಂಗಾರ, ಹೋಗಮ್ಮ. ಧೀರೆ ಧೀರೆ ಸೆ ಮೇರೆ ಜಿಂದಗಿ ಮೇ ಆನಾ, ಧೀರೆ ಧೀರೆ ಸೆ ದಿಲ್ ಕೋ ಚುರಾನಾ.
ಸ್ನೇಕ್ ಶ್ಯಾಮ್ ಅಂದರೆ ಆ್ಯಕ್ಚುಲಿ ಸ್ನೇಕ್ ಶ್ಯಾಮ್ ಅಂದರೆ ಸರೀಸೃಪ ಸ್ನೇಹಿಗಳು ಅಂತ ಜಗತ್ತಿನಲ್ಲಿ ಎಲ್ಲೆಲ್ಲ ಇದ್ದಾರೋ ಅವರಿಗೆಲ್ಲರೂ ಪರಿಚಿತ. ಸೊ ಅವರೊಂದಲ್ಲಿ ವಿಶೇಷ ಮಾಡುವುದೇನಿದೆ ಅಂತ ಹೇಳುವಾಗ ಅವ್ರು ಹೇಳಿದರು, ಇಲ್ಲಿ ಒಂದು ಪಾರ್ಕ್ ಮಾಡಿದ್ದಾರೆ, ಗರುಡ ಪಾರ್ಕ್ ಅಂತ. ಅದಕ್ಕಾದ್ರೂ ಅವರ ಶ್ರಮ ಇದೆ. ಬಟ್ ನಾವು ಅಲ್ಲಿಗೆ ಹೋದ್ವಿ, ಗರುಡ ಪಾರ್ಕ್ನಲ್ಲಿ ಅವರಿಗಾಗಿ ಕಾಯ್ತಾ ಇದ್ವಿ. ಬಟ್ ಅವರು ನಮಗೆ ಕರೆ ಮಾಡಿದರು, ನಾನಿರುವಲ್ಲಿ ನೀವು ಬನ್ನಿ ಅಂತ. ಬರ್ತಾ ಇದ್ದೇವೆ, ಬಂದು ನೋಡಿದ್ದೇವೆ, ನಮಗೆ ಹಾವು ತೋರಿಸ್ತಾ ಇದ್ದಾರೆ ಅವರು. ಸೊ ಅವರು ಹಾವು ಹಿಡಿದ ಪರಿ ಏನಿದೆ ಅದು ಅಚ್ಚರಿ ಮೂಡಿಸುವಂಥದ್ದು. ಸೊ ಈ ಆ ಹಿನ್ನೆಲೆಯಲ್ಲಿ ಒಂದಿಷ್ಟು ಮಾತಾಡಿಸಿ ಮುಂದೆ ನಾನು ಆ ಗರುಡ ಪಾರ್ಕ್ನ ಹಿಂದ್ಗಡೆ ಹೋಗ್ತೇನೆ. ಸರ್, ನಾವು ನೋಡಿದ್ವಿ, ಈಗ ಹಾವು ಹಿಡಿಯುವವರು ಅಂತ ಹೇಳುವಾಗ ಒಂದೆರಡು ಕೋಲುಗಳನ್ನು ಹಿಡ್ಕೊಳ್ತಾರೆ, ಮತ್ತು ಅಲ್ಲಿ ಅದೇನೋ ಅವ್ರದ್ದು ಪರಿಕರಗಳಿರ್ತವೆ, ಸ್ವಲ್ಪ ಅಂತರ ಕಾಯ್ದುಕೊಳ್ತಾರೆ. ನೀವು ಅದೇನೂ ಇಲ್ಲದೆ ಖಾಲಿ ಕೈಯಲ್ಲಿ ಹೋದ್ರಿ, ಒಂದು ಚೀಲ ಹಿಡ್ಕೊಂಡ್ರಿ, ಅವನ ಗಪಕ್ ಅಂತ ಹಾವನ್ನು ಹಿಡ್ಕೊಂಡ್ರಿ. ಇದು ಅಂದರೆ ನಿಮಗೆ ಭಯ ಅನ್ನೋದು ಹೊರಟೋಗಿದೆಯಾ ಅಥವಾ ಹಾವುಗಳಲ್ಲಿ ಭಯ ಅನ್ನುವಂಥದ್ದು ಏನೂ ಇಲ್ವಾ ಯಾವುದಕ್ಕೆ?
ಆ ದೇವರು ಒಂದೊಂದು ಭೂಮಿ ಮೇಲೆ ಪ್ರತಿಯೊಬ್ಬನು ಒಂದೊಂದು ಕೆಲಸಕ್ಕೆ ಅಂತ ನೇಮ್ಸ್ ಕಳಿಸಿರ್ತಾನೆ. ಒಬ್ಬೊಬ್ಬರಿಗೂ ಒಂದೊಂದು ಕೆಲಸ. ಇವತ್ತು ನಿಮಗೆ ಮೈಕ್ ಹಿಡಿಯೋ ಕೆಲಸ ಕೊಟ್ಟಿದ್ದಾನೆ, ಅವ್ರಿಗೆ ಕ್ಯಾಮ್ರಾ ಮಾಡೋ ಕೆಲಸ ಕೊಟ್ಟಿದ್ದಾನೆ. ಅವನೇ ಬಂದೆಲ್ಲ ಮಾಡೋಕ್ಕಾಗಲ್ಲ. ಆದ್ದರಿಂದ ಕೆಲವ್ರು ಎಲ್ಲದಕ್ಕೂ ಡಿಸ್ಟ್ರಿಬ್ಯೂಟ್ ಮಾಡ್ತಾನೆ. ಈಗ ನನಗಿಂತ ಡೇಂಜರ್ ಕೆಲಸ ನೀವು ಅನ್ಕೋಬೋದು, ನಂದು ಡೇಂಜರ್ ಕೆಲಸ ಹಾವು ಹಿಡಿಯೋದು, ಕಚ್ಚಿದ್ರೆ ತೊಂದರೆ ಆಗುತ್ತೆ ಅಂತ. ನನಗಿಂತ ಒಂದು ಡೇಂಜರ್ ಕೆಲಸ ಇದೆ ಸರ್. ಅದು ಈಗ ಹೋದ್ರು ಗೊತ್ತಾ ಬೈಕಲ್ಲಿ KEB ಅವರು, ಅವ್ರು ನನಗಿಂತ ಡೇಂಜರ್ ಕೆಲಸ. ಅಟ್ಲೀಸ್ಟ್ ನಂಗೆ ಹಾವು ಕಚ್ಚಿದ್ರೆ ಆಸ್ಪತ್ರೆಗೆ ಹೋಗೋಕ್ಕಾದ್ರೂ ಟೈಮ್ ಇರುತ್ತೆ. ಪಾಪ ಅವ್ರಿಗೇನೋ ಕರೆಂಟ್ ಹೊಡೆದ್ರೆ ಸ್ಪಾಟಲ್ಲೇ ಬೂದಿ ಆಗ್ಬಿಡ್ತಾರೆ. ಅವರು ಕಂಪೇರ್ ಮಾಡಿ ನಮ್ಗೆ ಏನಿಲ್ಲ ಅನ್ಬೋದು. ಸರ್, ನಾನು ಪ್ರಾಣಿಗಳಿಗಿಂತ ಹೆದರೋದು ಮನುಷ್ಯರಿಗೆ ಸರ್. ಯಾಕೆ ನನಗೆ ಇಲ್ಲಿ ತನಕ ತೊಂದರೆ ಆಗಿರೋದೇ ಮನುಷ್ಯರುಗಳಿಂದ, ಪ್ರಾಣಿಗಳಿಂದ ಯಾವ ತೊಂದರೆ ಆಗಿಲ್ಲ. ನಾವು ಹೇಗೆ ಅಂದರೆ ವಿಷ ಇಲ್ದಿರೋ ಹಾವನ್ನ ಈಸಿಯಾಗಿ ಹಿಡಿತೀವಿ. ವಿಷ ಇರೋ ಹಾವಿಗೆ ರೆಸ್ಪೆಕ್ಟ್, ಎಲ್ಲ ಹಾವಿಗೂ ರೆಸ್ಪೆಕ್ಟ್ ಕೊಡ್ತೀವಿ. ವಿಷ ಇರೋ ಹಾವಿಗೆ ಸ್ವಲ್ಪ ಜಾಸ್ತಿ ರೆಸ್ಪೆಕ್ಟ್ ಕೊಡ್ತೀವಿ. ಯಾಕೆಂದರೆ ಅಕಸ್ಮಾತ್ ಕಚ್ಚಿ ಹೆಚ್ಚು ಕಮ್ಮಿ ಆದರೆ ಯಾರೂ ಬರಲ್ಲ, ಆದ್ದರಿಂದ ಅದನ್ನು ಹುಷಾರಾಗಿ ಹಿಡಿತೀವಿ. ಸೊ ನಮಗೇನಾಗಿದೆ, 1977ನೇ ಇಸ್ವಿ 76, 77ರಿಂದ ಹಾವುಗಳು ಹಿಡಿಯೋಕ್ಕೆ ಶುರು ಮಾಡಿದ್ದು. 2027ಕ್ಕೆ ನನಗೆ 60 ವರ್ಷ ಆಗುತ್ತೆ. ಹಾವುಗಳು ಹಿಡಿಯೋಕ್ಕೆ ಶುರು ಮಾಡಿ 50 ವರ್ಷ ಆಗುತ್ತೆ. ಅವಾಗಿಂದ ನಾನು ಈ ಹಾವುಗಳ ರಕ್ಷಣೆ ಮಾಡ್ಕೊಂಬರ್ತಿದ್ದೀನಿ. ಸೊ ಹಾವಿಂದು ಪ್ಯಾಟ್ರನ್ ನೋಡಿದ್ರೆ ವಿಷ ಇರೋದು ವಿಷ ಇಲ್ಲದಿರೋದು ಗೊತ್ತಾಗುತ್ತೆ. ಆ ಹಾವಿನ ಸ್ವಭಾವದ ಮೇಲೆ ನಾವು ಹಾವುಗಳಿಗೆ ಕೈ ಹಾಕ್ತೀವಿ ಸರ್.
ಸರ್, ಈಗ ನೀವು ಹಾವು ಹಿಡೀಲಿಕ್ಕೆ ಹೋಗ್ತಾ ಇದ್ವಿ, ನಾವು ಕೂಡ ನಿಮ್ಮ ಹಿಂದೆ ಬರ್ತಾ ಇದ್ವಿ. ಹಾವು ಎಲ್ಲಿ ನೀವು ಬೆಚ್ಚಗೆ ಮಲ್ಕೊಂಡಿತ್ತು, ಬಟ್ ಒಳಗಿರುವ ಹಾವು ವಿಷ ಇರುವುದೋ ವಿಷ ಇಲ್ಲದೇ ಇರುವುದೋ ನೀವು ಹೇಗೆ ಗೊತ್ತಾಗೋದು ಸರ್?
ಈಗ ನೋಡಿ, ಫಸ್ಟು ಟಾರ್ಚ್ ಹಾಕಿ ನೋಡಿದ ತಕ್ಷಣ ಅದು ಪ್ಯಾಟ್ರನ್ನಲ್ಲೇ ಹೇಳ್ತೀವಿ ವಿಷ ಇದೆಯೋ ಇಲ್ವೋ ಅಂತ. ಆ ಸ್ಕಿನ್ ಕಲರು, ಆ ಸ್ಕೇಲ್ಸು, ಆ ಡಿಸೈನು, ಆ ಕಲರ್ಲೇ ಹೇಳ್ತೀವಿ. ಸೊ ಆ ಥರ ಇರೋದ್ರಿಂದ ನಮಗೆ ಗೊತ್ತಾಗೋಗುತ್ತೆ ವಿಷ ಇದೆಯೋ ವಿಷ ಇಲ್ವೋ ಅಂತ. ಪ್ರಾಣಿಗಳಲ್ಲಿ ಮತ್ತು ಹಾವುಗಳಲ್ಲಿ ಕ್ರೂರ ಯಾವುದು, ವಿಷ ಇರೋದು ಯಾವುದು ಕಂಡುಹಿಡಿಬೋದು. ನೀವು ಮನುಷ್ಯರಲ್ಲಿ ಕಂಡುಹಿಡಿಯೋಕ್ಕಾಗತ್ತಾ? ಜೊತೆಲೇ ಇರ್ತಾರೆ, ನಗ್ತಾ ಇರ್ತಾರೆ, ಹೆಗಲ ಮೇಲೆ ಕೈ ಹಾಕಿರ್ತಾರೆ, ನಮ್ಮ ಜೊತೆನೇ ಕೂತ್ಕೊಂಡು ತಿಂತಾ ಇರ್ತಾರೆ, ನಮಗೆ ಮಡಗಿರ್ತಾರೆ. ಅದಕ್ಕೆ ನಾನು ಗಾಡಿ ಮೇಲೆ ಹಾಕ್ಸಿದ್ದೀನಿ, snakes are not as poisonous as human beings ಅಂತ. ಹಾವುಗಳು ಮನುಷ್ಯನಷ್ಟು ವಿಷಕಾರಿ ಅಲ್ಲ. ಹಾವುಗಳ ರಕ್ಷಣೆ ಮಾಡಿಕೊಂಡು, ನಾನೊಬ್ಬ ಆಟೋ ಡ್ರೈವರ್, ನಾನು ಸ್ಕೂಲ್ ಮಕ್ಕಳನ್ನ ಕರ್ಕೊಂಬರ್ತಾ ಇದ್ದೆ. 89ನೇ ಇಸ್ವಿಯಿಂದ ಆಟೋ ಡ್ರೈವರು. 93ನೇ ಇಸ್ವಿಲಿ ಹಾವುಗಳು ಹಿಡಿಯೋಕ್ಕೆ ಎಲ್ಲರಿಗೂ ಗೊತ್ತಾಗೋದ್ರಿಂದ ಜನಗಳು ನನಗೆ ಸ್ನೇಕ್ ಶ್ಯಾಮ ಅಂತ ಕರೆಯೋಕ್ಕೆ ಶುರು ಮಾಡಿದ್ರು. 95ನೇ ಇಸ್ವಿಲಿ ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿ ಒಂದು ರೋಡ್ಗೆ 95, 96ರಲ್ಲಿ ಸ್ನೇಕ್ ಶ್ಯಾಮ್ ರಸ್ತೆ ಅಂತ ಒಂದು ಹೆಸರಿಟ್ಟಿದ್ದಾರೆ. ಸೊ ಅವ್ರಿಗೆಲ್ಲ ಚಿರಋಣಿ ಅಂತ ಹೇಳ್ಬೋದು. 2013ರಿಂದ 18ರ ತನಕ ನನ್ನ ಕುವೆಂಪು ನಗರದ ಮತದಾನ ದೇವರುಗಳು ನನಗೆ ಓಟಾಗಿ ಗೆಲ್ಸಿದ್ರು. ನೀವು ಇವತ್ತೇನು ಪಾರ್ಕ್ ಹೋಗಿ ತೆಕ್ಕೊಂಬಂದ್ರಿ, ಆ ಪಾರ್ಕು ಖಾಲಿ ಜಾಗ ಆಗಿತ್ತು. ಆ ಪಾರ್ಕ್ ಮಾಡಲೇಬೇಕು ಅಂತ ಹಠ ತೊಟ್ಟು ಮಾಡಿ ಅದಕ್ಕೊಂದು ಕೊಡುಗೆ ಕೊಟ್ಟಿದ್ದೀನಿ. ನಾನು ಕೊಟ್ಟಿರೋದಲ್ಲ, ನನ್ನ ಕೈಯಿಂದೇನು ದುಡ್ಡು ಹಾಕಿಲ್ಲ ಬಿಡಿ. ಯಾಕೆ ಅಂದರೆ ಜನಗಳು ಏನು ಟ್ಯಾಕ್ಸ್ ಕಟ್ತಾರೆ, ಆ ಟ್ಯಾಕ್ಸ್ ಹಣವನ್ನು ನಾನು ಬ್ರಿಡ್ಜಾಗಿ ಕಾರ್ಪೊರೇಷನ್ಗೆ ಮೂಡಾಗಿ ಬ್ರಿಡ್ಜಾಗಿ ನಿಂತ್ಕೊಂಡು ಮಾಡಲೇಬೇಕು ಅಂಥೇಳಿ ಜನಗಳ ದುಡ್ಡಿಂದನೇ ಅದಾಗಿರೋದು, ನನ್ನಿಂದೇನಾಗಿಲ್ಲ. ಅದಕ್ಕೇನಂದರೆ ಮಾಡಲೇಬೇಕು ಅಂತ ಹಠ ತೊಟ್ಟು ಮಾಡಿದ್ರಿಂದ ಅದೊಂದು ಪಾರ್ಕ್ ಆಗಿದೆ
ಯಾಕೆ ಅಂತ ಮೈಸೂರಿನಲ್ಲಿ ಪಾರ್ಕ್ಗಳಿಗೆ ಕೊರತೆ ಏನೂ ಇಲ್ಲ, ಬೇಕಾದಷ್ಟು ಊರಿಗೆ ಗಲ್ಲಿಗೆ ಎಲ್ಲ ತುಂಬಿಕೊಂಡಿದ್ದಾವೆ. ಸೊ ಅದ್ರ ಮಧ್ಯದಲ್ಲಿ ನೀವು ಪ್ರತಿನಿಧಿಸುವ ಪ್ರದೇಶಕ್ಕೆ ಪಾರ್ಕ್ ಬೇಕು ಅಂತ ಅನಿಸಿದ್ದು ಯಾಕೆ, ಮತ್ತು ಆ ಜಾಗ ನಿಮ್ಗೆ ಯಾಕೆ ಅದು ಪಾರ್ಕ್ ಮಾಡಬೇಕಂತ ಅನಿಸಿದ್ದು?
ಸರ್. ಅದು ಪಾರ್ಕ್ ಆ್ಯಂಡ್ ಓಪನ್ ಪ್ಲೇಸ್ ಅಂತ ಇತ್ತಿತ್ತು. ಕೆಲವರಂದ ಬಸ್ ಸ್ಟ್ಯಾಂಡ್ ಮಾಡಬೇಕು ಅಂತಿದ್ರು, ಕೆಲವರಿಂದ ಹಾಸ್ಪಿಟ್ಲು ಮಾಡಬೇಕು ಅಂತಿದ್ರು. ಸರ್, ನೀವೇನೇ commercial complex, bus stand, hospital ಏನೇ ಮಾಡಿದ್ರು ಮನುಷ್ಯನಿಗೆ ಲಂಗ್ ಸ್ಪೇಸ್ ಬೇಕು, ಗಾಳಿ ಬೇಕು, ವಾತಾವರಣ ಬೇಕು. ನೀವು ಬೆಳಿಗ್ಗೆ ಹೋದಾಗ ನನ್ನ ಪ್ರಕಾರ ಸುಮಾರು ಜನ ವಾಕಿಂಗ್ ಮಾಡ್ತಿದ್ರು ಅಂತ ಕಾಣುತ್ತಲ್ಲಿ. ಅಲ್ಲಿ ನೋಡಿದ್ರೆ ಗಿಡಗಳು ಹಾಕಿದ್ದೀನಿ ನಾನು.
ಒಂದು ಸೈಡಲ್ಲಿ ಕಾಡು ಬಾದಾಮಿ ಹಾಕಿದ್ದೀನಿ, ಒಂದು ಸೈಡಲ್ಲಿ ಮಹಾಗನಿ ಹಾಕಿದ್ದೀನಿ, ಒಂದು ಸೈಡಲ್ಲಿ ಎಲ್ಲ ಹಿಪ್ಪೆ ಗಿಡ ಹಾಕಿದ್ದೀನಿ, ಬಸರಿ ಗಿಡ ಹಾಕಿದ್ದೀನಿ, ಅರಳಿ ಗಿಡ ಹಾಕಿದ್ದೀನಿ, ಆಲದ ಗಿಡ ಹಾಕಿದ್ದೀನಿ. ನನಗೇನೆಂದರೆ ಯಾವ್ಯಾವುದರಿಂದ ಮನುಷ್ಯನಿಗೆ ಆಕ್ಸಿಜನ್ ಸಿಗುತ್ತೆ, ಯಾವುದರಿಂದ ಅನುಕೂಲ ಆಗುತ್ತೆ ಅಂಥ ಗಿಡಗಳನ್ನೇ ಹಾಕಿರೋದಲ್ಲಿ. ಆಮೇಲೆ ನೀವು ಅಲ್ಲೊಂದು ಚಿಕ್ಕ ರೂಮ್ ಮಾಡಿದ್ದೀನಿ ನೋಡಿರ್ಬೇಕಲ್ಲಿ, ಒಂದು ಯಕ್ಷಗಾನ ಫೋಟೋ ಹಾಕ್ಬಿಟ್ಟು ಒಳಗಡೆ ನೀವು ಎಂಥ ಬೇಸಿಗೆಯಲ್ಲಿ ಹೋದ್ರೂ ಅಲ್ಲಿ ತಣ್ಣಗಿರುತ್ತೆ, AC room ಥರ ಇರುತ್ತೆ. ಅಲ್ಲಿ ಮುಂದೆ ಒಬ್ಬ ಎಳ್ನೀರು ಮಾಡ್ತಾನೆ ಕೃಷ್ಣ. ಮೊದಲನೇ ಸಲ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ನಾನು ಹೇಳಿದೆ, ಸರ್ ಈ ಥರ ಒಂದು ಪಾರ್ಕ್ ಮಾಡಬೇಕು ಅಂತಿದ್ದೀನಿ ಅಂದ್ರೆ, ರೀ ನಿಮ್ಗೇನು ತಲೆ ಇದೆಯೇನ್ರಿ, ಅದು CS ಸೈಟಲ್ಲಿ ಪಾರ್ಕ್ ಮಾಡ್ತಾನೇನ್ರಿ ಅಂದರೆ, ಇಲ್ಲ ಸರ್ ಯಜ್ಞೇಂದ್ರನ್ ಕೇಳಿ ಪಾರ್ಕ್ ಆ್ಯಂಡ್ ಓಪನ್ ಪ್ಲೇಸ್ ಅಂದಾಗ ಪಾರ್ಕಿಗೆ ಸೈನ್ ಹಾಕಿದ್ರು. ಮಾನೇಂದ್ರ ಟ್ರಾನ್ಸ್ಫರ್ ಆಗಿಬಿಟ್ರು. ಆಮೇಲೆ ಪಾಲಯ್ಯನವ್ರು ಬಂದರು. ಪಾಲಯ್ಯನವರು ಮತ್ತು engineer, executive engineer Shivakumar sir, Prabhakar sir, Bhaskar, ಆಮೇಲೆ ಹಲವಾರು ಜನ, ಸುರೇಶ್ ಸರು, ಹಲವಾರು ಜನ ಅದಕ್ಕೆ ಬಲವಂತ ಮಾಡಿ ಅವಾಗ ಶಿವಕುಮಾರ್ ಸರ್ ಹೇಳಿದರು, ಯಾರ್ಯಾರೋ ಅವ್ರು ಸ್ವಂತಕ್ಕೆ ಮಾಡ್ಕೊಳಕ್ಕೆ ಬರ್ತಾರೆ ಕಣ್ರಿ, ಸ್ನೇಕ್ ಶ್ಯಾಮ್ ಸಾರ್ವಜನಿಕರಿಗೋಸ್ಕರ ಬರ್ತಾ ಇದ್ದಾರೆ, ಅದಕ್ಕೆ ಮಾಡಿ ಅಂತ. ಪಾಲಯ್ಯನವ್ರಿಗೆ ಹೇಳಿದೆ, ಸರ್ ಈ ಥರ ಮಾಡಿ ಅಂತ. ಆಯಿತು ನೋಡೋಣ ಅಂದರು. ಏನಪ್ಪ ಸ್ನೇಕ್ ಶ್ಯಾಮ್ ಹೇಗಿದೆಯಪ್ಪ ಅಂದರು. ಅಣ್ಣ ಈ ಥರ ಪಾರ್ಕ್ ಮಾಡಬೇಕು ಅಂತ ಇದ್ದೀರಣ್ಣ, ಮೂಡ ಕಮಿಷನರ್ ಪಾಲಯ್ಯನವ್ರಿಗೂ ಹೇಳಿ ಒಂದು ಸೈನ್ ಹಾಕ್ಸೋಣ ಅಂದೆ. ಪಾಲಯ್ಯ ಒಂದು ಸೈನ್ ಹಾಕಪ್ಪ, ರಾಜ್ಯೋತ್ಸವ ಅವಾರ್ಡ್ ವಿನ್ನರು ಅಂದರು. ಅವಾಗ ಸಾರ್ವಜನಿಕರಿಗೋಸ್ಕರ ಮಾಡ್ತಿದ್ದಾನೆ ಹಾಕಪ್ಪ ಅಂದರು. ಅವರು ಪಾಪ 45 ಲಕ್ಷ ಸ್ಯಾಂಕ್ಷನ್ ಮಾಡಿ ಆ ಟೈಮಲ್ಲಿ ಒಂದು ಪಾರ್ಕ್ ಮಾಡಬೇಕು ಅಂತಿದ್ದೆ. ಖಂಡಿತವಾಗ್ಲೂ ಒಂದು ಪಾರ್ಕ್ ಆಯ್ತಲ್ಲಿ. ಯಾವ ಪಾರ್ಕಿಗೆ ಏನು ಹೆಸರಿಡಬೇಕು ಅಂತ ಇತ್ತು. ನಾನು ಆಗ್ತಾನೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ನಮ್ಮ ಮಹಾರಾಜರು ಹೋಗ್ಬಿಟ್ಟಿದ್ರು, ಅವ್ರ ಹೆಸರು ಇಡೋಣ ಅಂದ್ಕೊಂಡ್ವಿ. ಆವಾಗ ನಮ್ಮ ಬೇರೆ ಕಾರ್ಪೊರೇಟ್ಗಳೆಲ್ಲ ಈ ಹೆಸರನ್ನ ದೊಡ್ಡ ಸರ್ಕಲ್ಗೆ ಇಡೋಣ, ಅಲ್ಲಿಗೆ ಬೇಡ ಅಂದರು. ಆವಾಗ ನಮ್ಮ ಮೈಸೂರಿನ ಲಾಂಛನ ಗಂಡ ಬೇರುಂಡ, ಇಲ್ಲಿ ತನಕ ಮೈಸೂರಲ್ಲಿ ಎಲ್ಲೂ ಸ್ಟ್ಯಾಚು ಇಲ್ಲ, ಗಂಡ ಬೇರುಂಡ ಸರ್ಕಲ್ ಇಲ್ಲ, ಗಂಡ ಬೇರುಂಡ ರಸ್ತೆ ಇಲ್ಲ. ಆದ್ದರಿಂದ ಮಾಡೋಣ ಅಂಥೇಳಿ ಒಂದು ನಮ್ಮ ಆ ಸ್ಟ್ಯಾಚು ಮಾಡ್ಸೋಕ್ಕೆ ಒಳಗಡೆ ಇದಕ್ಕೆಲ್ಲ ಗೌರ್ಮೆಂಟಿಂದ ನಾನು ಫಂಡೇ ತೊಗೊಂಡಿಲ್ಲ, ಖಂಡಿತವಾಗ್ಲೂ ಎದೆ ತಟ್ಕೊಂಡು ಹೇಳ್ತೀನಿ. ಅದನ್ನೆಲ್ಲ ಮಾಡಿಸಿದ ಹೇಗೆ ಅಂದರೆ, ನಾನು ಏರಿಯಾದಲ್ಲಿ ರೋಡ್ ಹಾಕುವಾಗ ಕೆಲವು ಕೆಲಸಗಳು ಮಾಡುವಾಗ ಕಾಂಟ್ರಾಕ್ಟ್ಗಳಿದ್ದಾರೆ ಪಾಪ, ಅವ್ರನ್ನ ಕೇಳ್ಕೊಂಡೆ, ಅಣ್ಣ ನನಗೆ ಜಲ್ಲಿ ಕೊಡಿಸಿ, ಸಿಮೆಂಟ್ ಕೊಡಿಸಿ, ಕಬ್ಬಣ ಕೊಡಿಸಿ, ಕೂಲಿ ಕೊಡಿ ಅಂತೇಳಿ ಅವ್ರ ಕಡೆಯಿಂದ ಹಣವನ್ನು ಸಂಗ್ರಹಣೆ ಮಾಡಿ, ಆಮೇಲೆ ಕೆಲವ್ರನ್ನ ಕೇಳ್ಕೊಂಡೆ. ಆಮೇಲೆ GSS Srihari ಅವರು ಪಾಪ 10,000 ಕೊಟ್ಟಿದ್ದಾರೆ ಅದಕ್ಕೆ. ಆಮೇಲೆ ನಮ್ಮ ಸ್ವೀಟ್ ಮಹೇಶು, ಅದೇ ಮಹಾಲಕ್ಷ್ಮಿ ಸ್ವೀಟ್ಸು, ಸುಮಾರು ಜನ ದಾನಿಗಳ ಹತ್ರ ಸರ್ ಈ ಥರ ಪಾರ್ಕ್ ಮಾಡ್ತಾಯಿದ್ದೀನಿ, ಒಂದು ಸ್ಟ್ಯಾಚು ಮಾಡಬೇಕು ಅಂತಿದ್ದೀನಿ, ಸ್ವಲ್ಪ ದುಡ್ಡು ಕೊಡಿ ಸರ್ ಅಂತೇಳಿ ಆ ಒಂದು 18 ಅಡಿ ಎತ್ತರದ ಒಂದು ಗಂಡ ಬೇರುಂಡ ಅದೆಲ್ಲ ಜನಗಳ ಸಹಾಯದಿಂದ, ಜನಗಳ ದುಡ್ಡಿಂದ, ಜನರಿಗೋಸ್ಕರ ನಾನೊಂದು ಬ್ರಿಡ್ಜ್ ಆಗಿ ಅದು ಮಾಡಿದ್ದು ಸರ್.
ಓಕೆ, ಓಕೆ, ನೀವೊಂದು ಒಳ್ಳೆ ಪಾರ್ಕ್ ಮಾಡಿ ಮೈಸೂರಿಗೆ ಕೊಡುಗೆ ಕೊಟ್ಟಿದ್ದೀರಿ. ಬಟ್ ನೀವು ಕಾರ್ಪೊರೇಟ್ ಆಗುವಾಗ ಮತ್ತು ಇದು ಕಾರ್ಪೊರೇಟ್ ಆದ ಬಳಿಕ ಮತ್ತೊಮ್ಮೆ ಆಗಬೇಕು ಅಂತ ಆಗಲಿಲ್ವ ಹೇಗೆ?
ಸರ್, ಮನುಷ್ಯ ನಾನು ಯಾಕೆ ಪ್ರಾಣಿಗಳನ್ನ ಇಷ್ಟಪಡ್ತೀನಿ ಅಂದರೆ, ಆ ಪ್ರಾಣಿಗಳಿಗೆ ಆಸೆನೂ ಇಲ್ಲ, ಅಹಂಕಾರನೂ ಇಲ್ಲ ಸರ್. ಅದಕ್ಕೆ ಆಸೆ ಪಡ್ತೀನಿ. ಈ ಮನುಷ್ಯ ಆಯುಸ್ ತರಲಿಲ್ಲ ಸರ್, ಆಸೆ ತಂದ. ಎಂಥವನಿಗೂ ಆಸೆ ಇರುತ್ತೆ. ಅದು ಸ್ವಲ್ಪ ಚೇಂಜ್ ಆಯ್ತಲ್ಲಿ, ಏರಿಯಾ ಡಿವೈಡ್ ಆಯಿತು, ಏನೇನೋ ಆಯಿತು. ಸೊ ಅಲ್ಲಿ ಆಗಲಿಲ್ಲ. ಈ ಸಲ ನೋಡೋಣ, ವಿಜಯನಗರ ಎರಡನೇ ಹಂತದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಒಂದು ನಿಲ್ಲಬೇಕು ಅಂದ್ಕೊಂಡಿದ್ದೀನಿ. ಜನಗಳು ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನಿಲ್ತೀನಿ.
ಯಾವಾಗಲೂ ಒಂದು ಕಸುಬು ಅನ್ನೋದು ಪರಂಪರಾಗತವಾಗಿ ಅಂದರೆ ಮತ್ತು ತಂದೆಯಿಂದ ಮಕ್ಕಳಿಗೆ ಹಸ್ತಾಂತರವಾಗ್ತದೆ, ನಾವು ನೋಡ್ತಾ ಇದ್ದೇವೆ. ಹಾಗೆ ಇಲ್ಲಿಯೂ ಕೂಡ ಸಮಾಜ ಸೇವೆಯ ಕಸಬು ತಂದೆಯಿಂದ ಮಗನಿಗೆ ಹಸ್ತಾಂತರ ಆಗಿದೆ ಅನ್ನುವಂಥದ್ದು. ಸೊ ಈಗ ನಾವೇನು ಹಾವು ಹಿಡಿಯುವುದನ್ನು ನೋಡಿದ್ದೀವಿ, ಇದು ಅಲ್ಲಿಗೆ ನಿಮ್ಮ ಮಗನಿಗೆ ಹಸ್ತಾಂತರ ಆಗಿದೆ ಅಂತ ಈ ಬಗ್ಗೆ.
ನಮ್ಮ ತಂದೆ ಬಂದು ಟೀಚರು, ನಮ್ಮ ತಾಯಿ ಬಂದು ಟೀಚರು, ನಮ್ಮ ಅಜ್ಜಿ ಬಂದು ಟೀಚರು, ನಮ್ಮ ತಾತ ಬಂದು, ನಮ್ಮ ತಾಯಿಯವ್ರ ತಂದೆ ಬಂದು ಸತ್ಯನಾರಾಯಣ ಶಾಸ್ತ್ರಿಗಳು ಅಂತ ಈಶ್ವರನ ದೇವಸ್ಥಾನ ಪುರೋಹಿತರು. ನಮ್ಮ ತಂದೆಯವ್ರ ತಂದೆ ಬಂದು ಮಿರ್ಲಿಯಲ್ಲಿ ಶಾನ್ಭೋಗ್ರಾಗಿದ್ದರು. 300 ಎಕರೆ ಜಮೀನಿತ್ತು. ಉಳೋನ್ಗೆ ಭೂಮಿ ಒಡೆಯ ಬಂದಮೇಲೆ ಎಲ್ಲ ಹೊರ್ಟೋಯ್ತು. ಈ ಥರ ಫ್ಯಾಮಿಲಿಲಿ ಇದ್ದಿದ್ದು ನಾವು. ನಾನು ಓದಲಿಲ್ಲ, ವಿದ್ಯೆ ಹತ್ತಿಲ್ಲ, SLC fail ಆದೆ, PUC fail ಆದೆ, ಈ ಥರ ಆಯಿತು. ಹೆಂಗೋ ಇದು ಜೀವನದಲ್ಲಿ ಒಂದು ದಾರಿ ಸಿಕ್ತು, ಭಗವಂತ ಕೊಟ್ಟ. ನನ್ನ ಮಗನೂ ಅಷ್ಟೇ, PUC ಆಯಿತು, ಮುಂದೆ ಓದಲ್ಲ ಅಂದ. ಆಮೇಲೆ ತದನಂತರ ಏನಾಯಿತು, ಏನು ಮಾಡ್ತೀಯಪ್ಪ ಅಂದೆ. ಸ್ನೇಕ್ ಒಂದಿನ ಹುಷಾರಿಲ್ಲದೆ ಮಲಗಿರುವಾಗ ನನ್ನ ಕಾಲ್ ಅವನೇ ಎತ್ಕೊಂಡ. ಈ ಥರ ಸ್ನೇಕ್ ರೆಸ್ಕ್ಯೂ ಇದೆ ಅಂದಾಗ ಅವನೇ ಹೋದ, ಹಿಡ್ದ. ಅವಾಗಿಂದ ಅವ್ನು ಶುರು ಮಾಡ್ಕೊಂಬಂದ. ಅವನಿಂದನೂ ಒಂದು ಸೊಸೈಟಿಗೆ ಹೆಲ್ಪ್ ಆಗ್ತಾಯಿದೆ. ಏನೋ ಅವನು ಮಾಡ್ತಾ ಇದ್ದಾನೆ, ಮಾಡಲಿ. ಯಾವುದೇ ಆದರೂ ಅಷ್ಟೇ, ನಾವು ಭೂಮಿಗೆ ಬಂದಮೇಲೆ ಸಮಾಜಕ್ಕೊಂದು ಕೊಡುಗೆ ಕೊಡಬೇಕು. ಆ ಥರ ಒಂದು ಕೊಡುಗೆ ಕೊಟ್ಕೊಂಡು ನಮ್ಮ ಥರ ಹಲವಾರು ಜನ ಸ್ನೇಕ್ ರೆಸ್ಕ್ಯೂರ್ಸ್ ಇದ್ದಾರೆ karnataka, ಭಾರತದಾದ್ಯಂತ. ನಾನು ಎಲ್ರಿಗೂ ಹೇಳೋದಿಷ್ಟೇ, ಪ್ರತಿಯೊಂದು ಹಾವು ಹಿಡಿಬೇಕಾದ್ರೂ ಇದೇ ಮೊದಲನೇ ಹಾವು, ಇದೇ ಮೊದಲನೇ ಅನುಭವ ಅಂತ ಕೈ ಹಾಕಿ. ಹಾವು ಗೊತ್ತಿಲ್ಲ, ನಾವು ಇಷ್ಟು ಸಾವಿರ ಹಾವು ಹಿಡಿದಿದ್ದು ನಮಗೆ ಗೊತ್ತಿದ್ರು ನಾವು ಹಾವು ಗೊತ್ತಿರಲ್ಲ. ನಮ್ಮ ಹುಷಾರಲ್ಲಿ ನಾವಿದ್ದರೆ ಯಾವ ಅನಾಹುತನೂ ಆಗೋದಿಲ್ಲ ಅಂತ ನಾನು ಹೇಳ್ತೀನಿ ಸರ್.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.